ಮನುಷ್ಯನಿಗೆ ಏನು ಬಂದರೂ ಅಹಂಕಾರ ಬರಬಾರ್ದು ಅಂತ ಹೇಳ್ತಾನೆ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಗದುಗಿನ ವೀರನಾರಾಯಣ ಭಾರತದಲ್ಲಿ ಭೀಮನಿಗೆ ಬಹಳ ದುರಹಂಕಾರ ಬಂದ್ಬಿಟ್ಟಿರುತ್ತೆ. ನನ್ನ ಬಿಟ್ಟರೆ ಮಲ್ಲ ಯುದ್ಧದಲ್ಲಿ ನನ್ನಂಥ ಶಕ್ತಿಶಾಲಿ ಇನ್ನೊಬ್ಬ ಇಲ್ಲ ಅಂತ. ಆಗ ಶ್ರೀಕೃಷ್ಣ ನೋಡ್ತಾನೆ, ಅಣ್ಣನ ಮಾತು ಧರ್ಮಜನ ಮಾತು ಕೇಳಲ್ಲ. ಅರ್ಜುನ ಬಂದು ತಮ್ಮ ಆಗ್ತಾನೆ, ನಕುಲ ಸಹದೇವರಂತೂ ಲೆಕ್ಕಕ್ಕಿಲ್ಲ, ನಾನು ಹೇಳೋದ್ರೆ ಸರಿ ಇಲ್ಲ. ಅದಕ್ಕೆ ಮನಸ್ಸಿನಲ್ಲಿ ಅಂಜನಾಸುತನ ನಿರ್ಮಿಸ್ಕೊಳ್ತಾನೆ. ಆವಾಗ ಆಂಜನೇಯ ದೇವರು ಪ್ರತ್ಯಕ್ಷ ಆಗಿ ಬರ್ತಾರೆ. ಬಂದಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಹೋಗಪ್ಪ ನಿನ್ನ ತಮ್ಮನಿಗೊಂದು ಸ್ವಲ್ಪ ಅಹಂಕಾರ ಜಾಸ್ತಿ ಆಗಿದೆ, ಅದನ್ನು ಇಳಿಸ್ಬಿಟ್ಟುವ ಅಂತ ಹೋಗ್ತಾನೆ. ಮುದಿಕಪಿಯಾಗಿ ಕೂತಿರ್ತಾನೆ. ನಿಮ್ಗೆಲ್ಲ ಗೊತ್ತಿರೋದೇ, ನೋಡಿದ್ದೀರಾ, ಕೇಳಿದ್ದೀರಾ, ಓದಿದ್ದೀರಾ. ನಾನೇ 3ನೇ ಕ್ಲಾಸಲ್ಲಿ ಓದಿದ್ದೀನಿ ಅಂದರೆ ನಿಮ್ಮಂಥ ಪುಣ್ಯಾತ್ಮರು ಓದಿಲ್ವ? ಹಂಗಾಗಿ ಅಲ್ಲಿ ಕೂತ್ಕೊಂಡಾಗ ಇವನೇನು ಮಾಡ್ತಾನೆ, ಗದೆ ತಗೊಂಡ್ಬರ್ತಾನೆ. ಗದೆ ತಗೊಂಡಾಗ, ಏ ಮುದಿಕಪಿ, ನೀನು ಬಾಲನ ಮುದುರ್ಕೋ ಮೊದಲು, ನಾನು ಹೋಗ್ತಾ ಇದ್ದೀನಿ. ನಿಧಾನ ಯಾರು ಅಂತ ಗೊತ್ತಿಲ್ವಾ? ದ್ವಾಪರ ಯುಗದಲ್ಲೆಲ್ಲ ನಂದೇ ಮಾತು, ಕಲಿಭೀಮ ಮಲ್ಲರ ಮಲ್ಲ ಜಗದೇಕ ಮಲ್ಲ. ಓಹೋ ಹೋ, ನೀನೇನಪ್ಪ, ನಾನು ನಿನ್ನ ಬಗ್ಗೆ ಕೇಳಿದ್ದೆ ಅಷ್ಟೇ, ನೋಡಿರ್ಲಿಲ್ಲ. ಹಂಗಾಗಿ ನಾನು ಈ ಯುಗದವನಲ್ಲ, ಓದು ಯುಗದವನು. ಹಂಗಾಗಿ ನನಗೆ ಶಕ್ತಿ ಇಲ್ಲ, ದಯವಿಟ್ಟು ಆ ಬಾಲನ ನೀನೇ ಒಂಚೂರು ಮುದ್ರಿಸ್ಬಿಟ್ಟು ಪಕ್ಕಕ್ಕೆ ತಳ್ಳು ಹೋಗಪ್ಪ ಹಂಗಂತ ವಿನಮ್ರತೆಯಿಂದ ಕೇಳ್ಕೊಳ್ತೀನಿ ಅಂತ ಕೈ ಮುಗಿತಾನೆ. ಅವಾಗ ಅವ್ರೇನು ಮಾಡ್ತಾರೆ ಅಂತಂತಂದ್ರೆ, ಅಷ್ಟೇ ತಾನೇ, ಇಷ್ಟು ವಿನಮ್ರನಾಗಿ ನೀನು ಕೇಳ್ಕೋಬೇಕಾದ್ರೆ ನಾನು ತಳ್ಳೋದು ನನ್ನ ಕರ್ತವ್ಯ ಅಂದ್ಬಿಟ್ಟು ಎಡಗೈನಲ್ಲಿ ಅತ್ಯಂತ ತಾತ್ಸಾರದಿಂದ ತಳ್ತಾನೆ, ಆಗಲ್ಲ. ಎರಡು ಕೈಯಿಂದ ತಳ್ತಾನೆ, ಆಗಲ್ಲ. ಕೊನೆ ಲಾಸ್ಟ್ಗೆ ಮುಷ್ಟಿ ಕಟ್ಟಿ ತರ್ತಾನೆ, ಆಗಲ್ಲ. ಗದೆ ಬೀಸಾಕಿ ವೀರ್ಗಾಸೆ ಹಾಕಿ ಎತ್ತದಕ್ಕೆ ಪ್ರಯತ್ನ ಪಡ್ತಾನೆ, ಆಗದೇ ಇಲ್ಲ. ಆಗ ಗೊತ್ತಾಗುತ್ತೆ ಬಂದಿರೋನು ಸಾಮಾನ್ಯ ಅಲ್ಲ ಅಂತ. ಯಾವನೋ ಒಬ್ಬ ದೇವತಾ ಪುರುಷ, ನೀನಾರು, ಏಕಿಂತು ಎನ್ನ ಪರೀಕ್ಷಿಸುತ್ತಿರುವೆ? ಗರುಡನು, ಗಂಧರ್ವನು, ಕಿನ್ನರನು, ಕಿಂಪುರುಷನು, ಸಿದ್ಧನು, ಸಾಧುಡನು, ನೀನಾರು? ಆಗ ಅಷ್ಟೇ ವಿನಮ್ರನಾಗಿ ಹೇಳ್ತಾನೆ, ಹಿಂದಣ ಯುಗದ ರಾಘವ ದೇವನೋಲಿಕಾರರು ನಾವು, ಸುಗ್ರೀವನ ಪರಮಸಖ್ಯರು, ಪವನನಿಂದಂಜನೆಗೆ ಜನಿಸಿದೆವು ನಾವು, ನಿಮ್ಮೊಡ ಹುಟ್ಟಿದವರು. ಅವಾಗ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅವನಿಗೆ. ಅಣ್ಣನ ಪಾದನ ತೊಳಿತಾನೆ. ಅಯ್ಯೋ ನಿನ್ನ, ನನಗೂ ನಿನಗೂ ತಬ್ನ ತಂದೆ ಒಬ್ನೇ, ನಿನಗೆ ಕುಂತಿದೇವಿ, ನನಗೆ ಅಂಜನಾದೇವಿ, ಇಷ್ಟೇ ವ್ಯತ್ಯಾಸ. ಒಂದೇ ಅಣುವಿಂದ ಹುಟ್ಟಿದವರು ನಾವು. ಅಹಂಕಾರ ಸಲ್ಲದು, ಅಹಂಕಾರ ಪಟ್ಟರೆ ದೇವ್ರು ನೋಡೋಕ್ಕಾಗತ್ತೇನೆಯ? ಅಹಂಕಾರ ಬಿಡು ಮೊದಲು, ಅಹಂಕಾರ ಬಿಟ್ಟಾಗಲೇ ದೇವ್ರು ನೋಡಕ್ ಸಮ.
ಸಾಧ್ಯವಾಗೋದು. ಇದನ್ನು ಯಾಕೆ ಜ್ಞಾಪಿಸ್ಕೊಂಡೆ ಅಂದರೆ, ಈ ವೇದಿಕೆ ಮೇಲೆ ತುಂಬಿರಬೇಕಾಗಿತ್ತು. ಅಶ್ವಥ್ ಅವರ ಶತಮಾನೋತ್ಸವಕ್ಕೆ ಗಿಜಿ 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 ಅಂತ ತುಂಬಿರಬೇಕಾಗಿತ್ತು ಕಲಾವಿದರ ದಂಡು. ಅದರ ಬದಲು ತಾಯಿ ತಂದೆ ಸಮಾನರಾದ ನೀವು ಬಂದು ತುಂಬಿದಿರಲ್ಲ, ನಿಮ್ಮ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ. ಬಹಳ ಮುಖ್ಯವಾಗಿ ಒಂದು ವಿಷಯ, ನಮ್ಮ ಆರಂಭದ ದಿವಸಗಳಲ್ಲಿ ನಾನು ಹೋಟೆಲ್ ಕಪಿಲಾ ರೂಮ್ ನಂಬರು 39, ಅವರು ದ್ವಾರಕಾದಲ್ಲಿದ್ದರು. ನನಗೂ ಅವ್ರಿಗೂ ಏನು ಡಿಫ್ರೆನ್ಸ್, ಪಕ್ಕ ಪಕ್ಕದ ಬಿಲ್ಡಿಂಗು, ಒಬ್ಬನೇ ದೇವರು, ಆನಂದರಾವ್ ಸರ್ಕಲ್ ಗಣಪತಿ, ಅರ್ಚಕರು ಶಂಕರ್ ಅಂತ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಗೊತ್ತು. ಏನಾಗೋದು ಅಂತಂದ್ರೆ, ಬಂದು ನಾನು ಈ ಅಂಬರೀಷು ಒಂದು ಸ್ವಲ್ಪ ಸೂರ್ಯವಂಶದವರು ಅಂತ ನಮ್ಮನ್ನು ಏನ್ ಮಾಡೋರು ಬೇಕು ಅಂತ ಅಶ್ವಥ್ ಸಾಹೇಬ್ರ ಜೊತೆಗೆ ಗಂಟಾಕ್ಬಿಡೋರು. ಅಶ್ವತ್ಥಣ್ಣ ಅವರು ಅಂತಂತಂದ್ರೆ ಶಿಸ್ತಿನ ಸಿಪಾಯಿ. ಹೆಂಗ್ ಹೇಳೋದು ನಿಮ್ಗೆ, ನಗ್ತೀರಾ, ಅನುಭವಿಸೋರು ನಮ್ಗೆ ಗೊತ್ತು, ಆದರೂ ಹೇಳ್ಬಿಡ್ತೀನಿ. ನನ್ನನ್ನು ಕೂರಿಸ್ಕೊಂಡು ಮೊದಲು ಅವ್ರದ್ದು ಸಿಗೋದು, ಅದನ್ನು ಬಿಟ್ಟು ನನ್ನನ್ನು ಕೂರಿಸ್ಕೊಂಡು ಹೋಗಿ ದೊಂಡು ಸಹ ಅಂಗಡಿಯಿಂದ ಟರ್ನ್ ಮಾಡಿಕೊಂಡು ಯೂ ಟರ್ನ್ ಮಾಡಿಕೊಂಡು ಬಂದು ಗುಬ್ಬಿ ರಂಗಣ್ಣ ರಂಗಮಂದಿರದಿಂದ ಮುಂದೆ ಬಂದು ಮೋತಿ ಮಾಲ್ ಹತ್ರ ನಿಲ್ಲಿಸು, ಶನಿಮಾದೇವಪ್ಪನ, ಆಮೇಲೆ ನಮ್ಮ ರಾಜಾನಂದ್ ಅವರು, ಒಳ್ಳೆ ಬರಹಗಾರರು ರಾಜಾನಂದ್ ಅವ್ರನ್ನ ಕೂರಿಸ್ಕೊಂಡು ಮತ್ತೆ ಆನಂದರಾವ್ ಸರ್ಕಲ್ಗೆ ಬರೋದು. ಯೋ ಗೋಪಾಲಣ್ಣ, ಯಾಕೆ ಮತ್ತೆ ನೀನು ಬಂದಿದ್ಯಾ? ಅಣ್ಣ, ಏನಾಗುತ್ತೆ ಅಂದರೆ 5 ನಿಮಿಷ ಮುಂಚೆ ಹೋದ್ರೂ ತಪ್ಪು, 5 ನಿಮಿಷ ತಡವಾಗಿ ಹೋದ್ರು ತಪ್ಪು. ಅದಕ್ಕೆ ಗಣಪತಿ ದೇವಸ್ಥಾನ ಹತ್ರ ನಿಂತ್ಕೊಂಡಿರೋನು. ಒಂದು ನಿಮಿಷ ಆಗಿದ ತಕ್ಷಣ ನೀವು ಹೋಗಿ ಕರ್ಕೊಂಬರೋನು. ಒಂದು ದಿವಸ 5 ನಿಮಿಷ ಮುಂಚೆ ಹೋಗಿದ್ದಕ್ಕೆ, ಏಯ್ 5 ನಿಮಿಷ ಮುಂಚೆ ಯಾಕೆ ಬಂದೆ? ಬರೋದು ನನಗೆ ಗೊತ್ತು ಅಂದರು. 5 ನಿಮಿಷ ತಡ ಆಗಿದ್ದಕ್ಕೆ, ಯಾಕೆ 5 ನಿಮಿಷ ತಡ? ನಾನು ಅಲ್ಲಿ ಮಾತು ಕೇಳಕ್ಕೆ ತಯಾರಾಗಿಲ್ಲ ಅಂದರು. ಎಷ್ಟು ಶಿಸ್ತಿನ ಸಿಪಾಯಿ ಅಂದರೆ, ಕರುಣಾಮಯಿ ಅಂತ ಒಂದು ಪಿಕ್ಚರ್ದಲ್ಲಿ ಕಲಾಕೃತಿ ನಿರ್ದೇಶನ ಬಂದು ನಮ್ಮ ಭಾರ್ಗವ ಅವರು, ಪ್ರೀತಿಯಿಂದ ಬಾಬಿ ಬಾಬಿ ಅಂತ ಕರಿತಾ ಇದ್ವಿ. ಅಲ್ಲಿ ನನಗೆ ಸಟ್ಟು ತುಂಬಿತ್ತು. ವಿಷ್ಣುವರಾಗಿರ್ಬೋದು, ಭವ್ಯ ಅವರಾಗಿರ್ಬೋದು, ಶಿವಕುಮಾರು ಮತ್ತು ಪಂಡ್ರಕ್ಕ ಎಲ್ಲ ಇದ್ರು. ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನಂದು ಲೆಂತಿ ಡೈಲಾಗ್ ಹೇಳಿದೆ. ಹೇಳಿದ ತಕ್ಷಣ ಫಸ್ಟ್ ಹಂಗೆ ಮಕ್ಕ ನೋಡಿದ್ರು, ಪರವಾಗಿಲ್ಲ, ಕನ್ನಡನ ಚೆನ್ನಾಗಿ ಉಚ್ಚಾರಣೆ ಮಾಡಿದೆ, ನನ್ನ ಪುಣ್ಯ ಅಂತ ಪುಣ್ಯಾತ್ಮನ ಬಾಯಲ್ಲಿ ಕನ್ನಡನ ಚೆನ್ನಾಗಿ ಉಚ್ಚಾರಣೆ ಮಾಡಿದೆ ಅಂತ ಕೇಳಿದ್ದು. ಯಾಕೆಂದರೆ ಇವತ್ತು ನೀವಲ್ಲ, ಎಲ್ಲರೂ ಮಕ್ಕಳನ್ನ ಕಾನ್ವೆಂಟಲ್ಲಿ ಓದಿಸ್ತಾ ಇದ್ದೀರಾ, ಆದ್ರೆ ಸುಖ ಮುಂದೂಟ ಮಾಡ್ತೀರಾ. ಯಾಕೆ ಅಂತಂತಂದ್ರೆ ಕನ್ನಡಕ್ಕೆ ಇರುವಂಥ ಒಂದು ಗೈರತ್ತು, ಗಮ್ಮತ್ತು, ಕಿಮ್ಮತ್ತು ಇನ್ಯಾವ ಭಾಷೆಗೂ ಇಲ್ಲ ಅಂತ ಈ ದೊಡ್ಡಣ್ಣ ಹೇಳ್ತಾನೆ. ಯಾಕೆಂದ್ರೆ ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು. ಯಾಕೆ ಅಂದರೆ ಮಾತನಾಡಿದಂತೆ ಬರೆಯಲು ಲಿಪುವುಳ್ಳ, ಬರೆದದ್ದನ್ನು ಯಥಾವತ್ ಮಾತನಾಡುವ ಶಕ್ತಿಯುಳ್ಳ, ಸಂಧಿ, ಸಮಾಸ, ವ್ಯಾಕರಣ, ಅಲ್ಪ ಪ್ರಾಣ, ಮಹಾಪ್ರಾಣ ಇರುವಂಥ ಯಾವುದಾದ್ರೂ ಶ್ರೀಮಂತ ಭಾಷೆ ಅಂತಂತಂದ್ರೆ ಅದು ಕನ್ನಡ. ಕನ್ನಡ ಬರೀ ಕನ್ನಡ ಅಲ್ಲ, ಕಸ್ತೂರಿ ಕನ್ನಡ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.